ಮಚನ್ ಸರ್, ಇವನು ಅವರೆಲ್ಲ ನಮ್ಮ ಮಚನ್ ಸರ್.
ಯಾರು ಮಾವ?
ಸರ್ ಇರಿ ಸರ್, ಇರಿ ಸರ್, ಇರಿ ಸರ್, ಇರಿ ಸರ್, ಹೊಡಿ.
ಯಾರು ಗುರು ಮಾವ? ಅಲ್ಲ ಗುರು, ಯಾರು ಮಾವ?
ಎಲ್ರಿಗೂ ನಮಸ್ಕಾರ. ನಾನು ತರ್ಲೆಯಿಂದ ಏನಪ್ಪ ವಿಷಯ ಅಂತಂದ್ರೆ
ಕಸದ ಹಬ್ಬ ಮಾಡ್ತಾ ಇದೀವಿ.
ಕಸ್ದಬ್ಬ ಅಲ್ಲ.
ಕಸ ಹಾಕೋರ್ಗೆಲ್ಲ ಹಬ್ಬ ಮಾಡ್ತಾ ಇದೀವಿ ಇವತ್ತು. ಅದೇ ಕಾನ್ಸೆಪ್ಟು. ನಿಮ್ಗೆ ಗೊತ್ತಿರೋ ಹಾಗೆ ರೋಡ್ಗಳಲ್ಲಿ ಕಸ ಎಸ್ಬಿಟ್ಟು ಬಿಸಾಕ್ಬಿಟ್ಟು ಹೋಗ್ಬಿಡ್ತಾ ಇದ್ದಾರೆ.
ಹೌದು,
ಅವ್ರಿಗೆಲ್ಲ ರೋದನೆ ಕೊಡೋದು ಯಾವ ತರ ಅಂದ್ರೆ, ನಮ್ಮ ಹುಡುಗನ್ನ ಅವ್ರ ಹತ್ರ ಕಳ್ಸ್ಬಿಟ್ಟು ಅವನ ಕೈಯಿಂದಾನೆ ಕಸ ಬಿಸಾಕ್ಸ್ಬಿಟ್ಟು, ಹಾ ಹಂಗಾಕ್ಸ್ಬಿಟ್ಟು
ಹಿಂಗೆ ಹಾಕದ.
ವಧೆಗಳು ತಿಂತಾನೆ ಇವತ್ತು, ನೋಡೋಣ.
ರೆಡಿ ಆಗಿದ್ದಾನೆ.
ಫುಲ್ ಮಜಾ ತಗೊಳ್ಳೋಣ ಇವತ್ತು.
ನಗ್ಸೋದು ನಮ್ ಕೆಲ್ಸ.
ನಗಿಯೋದು ನಿಮ್ ಕೆಲಸ.
ಬನ್ನಿ ಉಡಾಯಿಸೋಣ.
ಉಡಾಯಿಸ್ಬಿಡೋದೆ.
ಹೋಗುಮ ಹೋಗುಮ ಗಂಟು ಕಟ್ಕೊಂಡು ಹೋಗುಮ, ಹಾಕುಮ ಹಾಕುಮ ಕಸವನ್ನ.
ಅಣ್ಣ ಹೇಗಿದ್ದೀರಣ್ಣ? ಊಟ ಅಣ್ಣ? ಏ ಅಣ್ಣ ಬಾಂಡ್ಲಿ ಹೊಡ್ಸ್ಬಿಟ್ಟಿದ್ದೀರಾ? ತಿಪ್ಪಿಗೆ ಏನಾದ್ರು ಹೋಗಿದ್ರಾ? ಹೌದಾ? ಯಾವಾಗ ಅಣ್ಣ?
ಆಯ್ತು, 15 ದಿನ.
15. ಹೆಂಗೆ ಅಣ್ಣ, ಜನ ಇದ್ದಾರ? ರಶ್ ಇದೆಯಾ ತಿಪ್ತಿಯಲ್ಲಿ? ರಶ್.
ಏಯ್ ಏಯ್, ಏನಿದು
ತಪ್ಪಲ್ವ ಇದು?
ಏನಿದು?
ತಪ್ಪಲ್ವ ಇದು?
ಹಾ,
ಅಲ್ಲ, ತಪ್ಪು ತಾನೇ ಇದು?
ಇಲ್ಲ, ಇವಾಗ ಇಬ್ರು ಪಕ್ಕ ಪಕ್ಕದಲ್ಲಿ ಇದ್ದೀರಾ, ಯಾರು ಕಸ ಹಾಕಿರೋದು ಇದು? ಏನಪ್ಪ ಇದು?
ಏನು ಅದೇನೈತೆ ನಿನ್ ಕೈಲಿ?
ಇದೇನು ಏನು ಹಾಕಿರೋದು ಇದು?
ಏಯ್, ರೂಲ್ಸ್ ಬಗ್ಗೆ ಗೊತ್ತಿಲ್ಲ ನಿನ್ಗೆ?
ಏಯ್, ನೀನು ಹಿಂಗೆಲ್ಲ ಕೇಳ್ಬೇಡ ನೀನು ಇವಾಗ.
ಹಾ, ರೂಲ್ಸ್ ಬಗ್ಗೆ ಗೊತ್ತಿಲ್ಲ ನಿನ್ಗೆ?
ಏನ್ ರೂಲ್ಸು? ರೂಲ್ಸ್ ಏನು?
ಕಸ ಎಲ್ಲೆಲ್ಲಿ ಬಿಸಾಕ್ತಾರದು ಗೊತ್ತಿಲ್ಲ ನಿನ್ಗೆ?
ಅದು ಏನ್ ರೂಲ್ಸು? ಕಸ ಎಲ್ಲಿ ಬಿಸಾಕ್ಬೇಕು?
ಏಯ್, ಇದು ಹಾಕಿದ್ದು ಯಾರು ಫಸ್ಟ್ ಹೇಳು.
ನಿನ್ನ ಕೇಳಿ ಹಾಕ್ಬೇಕಾ?
ಹೌದು. ಏಯ್, ಏನು ಹಿಂಗೆ ಹೇಳ್ತಿದ್ದೀನಿ ನೀನು?
ಇನ್ನೆಂಗ್ ಹೇಳಿ
ಏ, ಯಾಕೋ ಫೈನ್ ಹೇಳ್ತೀನಿ ಅವ್ನಿಗೆ, ಹಾಕ್ ಫೈನ್ ಅವ್ನಿಗೆ.
ಏಯ್,
ಹಾ,
ಸರ್? BBMP ಅವರಾ ಸರ್? BBMP ಅವರಾ
ಇನ್ನೇನ್ ಮತ್ತೆ ಇಲ್ಲಿ ನಾವೇನು ಆಟ ಆಡಕ್ ಬಂದಿದ್ದೀವ ಇಲ್ಲಿ?
ನಾವ್ ಯಾರು ಅನ್ಕೊಂಡೆ? ಹೌದು ನೀನು.
ಸರ್? ನಾನಲ್ಲ ಸರ್ ಹಾಕಿದ್ದು
ಹಲೋ, ಎಕ್ಸ್ಕ್ಯೂಸ್ ಮೀ, ಬನ್ನಿ ಇಲ್ಲಿ.
ನಿಮಿಷ ನಿಂತ್ಕೊಳ್ಳಿ,
ಇಲ್ಲ ಇದ್ದೀನಿ,
ಇಲ್ಲ ಇಲ್ಲ, ಬನ್ನಿ ಬನ್ನಿ.
ನಿಂತ್ಕೊಳ್ಳಿ ಇಲ್ಲಿ,
ಇಲ್ಲ ಇದ್ದೀನಿ, ಇಲ್ಲ ಇದ್ದೀನಿ,
ಇಲ್ಲ ಇಲ್ಲ, ಬನ್ನಿ ಬನ್ನಿ.
ನಿಂತ್ಕೊಳ್ಳಿ ಇಲ್ಲಿ.
ಇಲ್ಲ ಇದ್ದೀನಿ,
ಹಾಂ,
ನಿಮಿಷ ನೀವು ಕೇಳಿ ಕೇಳಿ.
ಎಲ್ಲ ಹೋಗೋದಿಲ್ಲ ನಾನು.
ಸರ್, ನಾನು ಹಾಕಿಲ್ಲ ಸರ್.
ಹೋಗ್ತಾ ಇದ್ದೀರಲ್ಲ ಮತ್ತೆ
ಮತ್ತೇನ್ ಮಾಡ್ಲಿ ಇಲ್ಲಿ ಕೂತ್?
ಬಾ ಬಾರಮ್ಮ ಇಲ್ಲಿ,
ಫೈನ್ ಕೊಟ್ರೆ ನಾನು ಹೋಗ್ಬಿಡ್ತೀನಿ.
ನಮ್ದಲ್ಲಪ್ಪ,
ಬಾರಮ್ಮ.
ಇನ್ಯಾರದು?
ನಾನು ಸುಮ್ಮನೆ ಕೂತಿದ್ದು. ನಾನು ಯಾಕೆ ಕೊಡ್ಲಿ ಫೈನು?
ಸರ್
ಇಬ್ರು ನಿಮ್ಮ ಫ್ರೆಂಡ್ಸ್ಗಳು ತಾನೆ?
ನಾನು ಯಾಕೆ ಕೊಡ್ಲಿ?
ಫ್ರೆಂಡ್ಸ್ ತಾನೆ ನೀವು?
ನಾನಿಲ್ಲಿ ಕೂತಿದ್ದೆ, ಅವ್ರು ಬಂದು ಕೂತಿದ್ದು. ಅದೆಲ್ಲ ಕೇಳಬೇಡಿ. ಈಗ ಎಲ್ಲ ಇದ್ದಾರೆ ಫೀಲ್ಡಲ್ಲಿ, ಎಲ್ಲ ಫ್ರೆಂಡಾ?
ಎಲ್ಲರೂ ನಾವು ಎಲ್ಲರೂ ಹೇಳ್ತಾ ಇಲ್ಲ ನಾವು.
ನಾನೇ ಹೇಳ್ತೀನಿ, ಎಕ್ಸ್ಕ್ಯೂಸ್ ಮೀ,
ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ,
ಹಾಂ
ತಲೆ ಬಿಸಿ ಮಾಡಬೇಡಿ.
ಮಾತಾಡ್ತೀನಿ
ಹಾಂ,
ನಾವು ತುಂಬ ಡಿಸ್ಟರ್ಬ್ ಆಗಿದ್ವಿ ಮುಂಚೆನೆ ಬಿಸ್ನೆಸ್ ಕೆಲಸದ ಮೇಲೆ.
ಓಕೆ. ಹಾಂ
ಕೇಳಿ.
ಪಾಪ ಇವ್ರು ಬಂದು ಇಲ್ಲಿ ಕೂತ್ರು, ನೀವು ಬಂದಿದ್ದೀರಾ, ಅಷ್ಟೇ ನಡೆದಿರೋದು, ಬೇರೆ ಇದು
ಹಾಂ ಹಾಂ,
ಹಾ ಅಣ್ಣ, ನಾವು ಫ್ರೆಂಡ್ಸ್ ಅಲ್ಲ ಅಣ್ಣ.
ಮಾಡಬೇಡಿ, ಸರಿನಾ?
ಇರಿ ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ ನಿಂತ್ಕೊಳ್ಳಿ.
ಫ್ರೆಂಡ್ಸ್ ಅಂತವನೇ, ಫ್ರೆಂಡ್ಸ್ ಅಂತವನೇ
ಏ ಬಾರಪ್ಪ ಇಲ್ಲಿ, ಬಂದ್ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ನನಗೆ ಗೊತ್ತಿಲ್ಲ.
ಸರ್ ಹೇಳಿ ಸರ್.
ಇರಿ ಇರಿ.
ಹೇಳ್ತವನಲ್ವಾ
ಸೊ ಅವನು 1000 ಹೇಳ್ತಾನೆ, ಈಗ ನಾನು 1000 ಹೇಳ್ತೀನಿ.
ಸರ್? ನೋಡಿ ಇವರು
ಫ್ರೆಂಡ್ಸ್ ಆಗ್ತಾರಾ? ಯಾರು ಆಗಲ್ಲ ಬ್ರದರ್. ನಾನು ಮುಂಚೆನೇ ಫುಲ್ ಡಿಸ್ಟರ್ಬ್ ಇದ್ದೀನಿ ನನ್ನ ಫ್ಯಾಮಿಲಿಯಿಂದ, ದಯವಿಟ್ಟು ನೀವು ಸುಮ್ಮನೆ ಆಗ್ಬಿಡಿ.
ನಾವು ಸಾರ್ವಜನಿಕರು ಎಲ್ಲೂ ಕಸ ಹಾಕ್ಬಾರ್ದು, ನೀವು ಕ್ವಶನ್ ಮಾಡ್ಕೊಳ್ಳಿ ಅವರಿಗೆ.
ಅಲ್ವಾ, ಅವ್ನು ನಿಮ್ಮವನು ಅಂತ ಹೇಳ್ತಾ ಇದ್ದಾನಲ್ಲ.
ಎಲ್ಲರೂ ನಮ್ಮವ್ರು ಆಗಲ್ಲ.
ಅಲ್ಲ ಸರ್, ನಮ್ಗೆ ಹೆಂಗ್ ಗೊತ್ತಾಗುತ್ತೆ
ನಾನು ಇದನ್ನ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿದ್ದೀನಿ, ಪ್ಲೀಸ್ ಲೀವ್ it.
ಅಂದ್ರೆ ಇವಾಗ ಕಸ ಇಲ್ಲ ಹಾಕಿದ್ರು, ನೀವಂತ ಹೇಳ್ತಾ ಇದಾರಲ್ಲ,
ಕಸ ಹಾಕ್ದವ್ರಿಗೆ ಕೇಳ್ಕೊಳ್ಳಿ. ಕಸ ಹಾಕ್ದವ್ರಿಗೆ ನಾನಲ್ಲ, ಕಸ ಹಾಕ್ದವ್ರಿಗೆ ಕೇಳ್ಕೊಳ್ಳಿ.
ಯಾರು ಮಾಡಿದ್ದು?
ನನಗೆ ಅದೆಲ್ಲ ಮಾತ್ ಬೇಡ, ಕಸ ಹಾಕ್ದವ್ರಿಗೆ ಕೇಳ್ಕೊಳ್ಳಿ.
ನೀವೇ ಅಂತಲ್ಲ, ನೀವು ಹಾಕಿದ್ರೆ ನಿಮ್ಮನ್ನ ಕೇಳ್ತಾ ಇದೀನಿ ಸರ್.
ನಾನೇನು ಮಾಡಿಲ್ಲ ಸರ್.
ಸರ್ ಒಂದ್ ನಿಮಿಷ ಕೇಳಿ ಸರ್, ನಾನು ಹೇಳ್ತಾ ಇರೋದು ಕೇಳಿ. ಇವಾಗ ಫೈನ್ ಕೊಟ್ರೆ ನಾನು ಹೋಗ್ಬಿಡ್ತೀನಿ ಸರ್.
ನಾನು ಫೈನ್ ಕೊಡಲ್ಲ, ಯಾಕೆ ಕೊಡ್ಲಿ ಫೈನು?
ಇವಾಗ ಕಸ BBMP ಅವರು.
ಯಾರು ನೀವು? ಹೌದಾ? BBMP ಯಾರು ಹಾಕಿದ್ರೆ ಅವ್ರಿಗೆ ಕೇಳಿ.
ನೀವ್ ಹಾಕಿದ್ರೆ?
ನಾನು ಹಾಕಿಲ್ವಲ್ಲ, ನಾನು ಹಾಕಿದ್ರೆ ಯಾಕೆ ನಾನು ಹಾಕ್ಲಿ? ನನಗೊಂದು ಹುಚ್ಚ ತಲೆಗಿಲ್ಲ ಕೆಟ್ಟಿದ್ಯಾ ನನಗೆ? ನನಗೊಂದು ಹುಚ್ಚ ತಲೆಗಿಲ್ಲ ಕೆಟ್ಟಿದ್ಯಾ ನನಗೆ?
ಸರ್ ನಿಮ್ ತಲೆ ಚೆನ್ನಾಗಿದೆ ಗೊತ್ತು.
ನಾನೇನ್ ಹೇಳ್ತೀನಿ ಬ್ರದರ್, ನೀವೇನ್ ಮಾಡ್ಕೊಂಡಿರೋದು ನನಗೆ ಇದ್ ಮಾಡಬೇಡಿ, ಇದೆಲ್ಲ ನಮ್ಮ ಹತ್ರ ಇಟ್ಕೊಂಡ್ಬಿಡಿ ಬ್ರದರ್. ನಾವು ಚೆನ್ನಾಗಿ ಮರ್ಯಾದೆಯಿಂದ ನೋಡಿ, ಅದೆಲ್ಲ ಬೇಡ, ನನಗೆ ಗೊತ್ತು ಅದು everything is I know that.
ಬೆಳಗ್ಗೆ ಗಾಡಿಗಳು English ಬರಲ್ಲ ಸರ್ ನನಗೆ.
ನಿಮ್ದೇನಿದೆ ಅದು ನೀವು ಮಾಡ್ಕೊಂಡು.
ನಾನೇನ್ ಹೇಳ್ತಾ ಇದೀನಿ ಕೇಳಿಸ್ಕೊಳ್ಳಿ. ಬೆಳಗ್ಗೆ ಕಸದ ಗಾಡಿ ಬರುತ್ತಲ್ಲ, ನೀವು ಹಾಕ್ಬೋದಲ್ಲ? ಕಸದ ಗಾಡಿಗೆ ಹಾಕ್ಬೋದಲ್ಲ ಸರ್? ಸರಿ ಒಂದ್ ನಿಮಿಷ ಬನ್ನಿ ಮಾತಾಡಿ. ನೀವು ಹಂಗೆ ಹೋಗ್ಬಿಟ್ರೆ ಅಲ್ಲ ಸರ್ ಮಾತಾಡ್ಬೇಕು, ಯಾಕೆ ತಪ್ಪಿಲ್ಲ ಅಂದ್ಮೇಲೆ ಮಾತಾಡಿ.
ನಾನು
ಸರ್ ನಾನು ಹೋಗ್ಲಾ ಸರ್?
ಏನೋ ಇದು ಮಾಡ್ತಿದ್ದೀರಾ, ಇದು ಮಾಡಬೇಡಿ ಏನಿದೆ ನೀವು ಅವ್ರು ಮಾತಾಡ್ತಾರೆ,
ಸರ್. ನಾನು ಹೋಗ್ಲಾ?
ಇಬ್ರು ಸೇರಿ ಫೈನ್
ನಾನು ಹಾಕಲ್ಲ. ಯಾಕೆ ಹಾಕ್ಲಿ ನಾನು?
ಅಲ್ಲ ಸರ್, ಕಸ ಹಾಕಿದೀರಾ, ಕಸ ದುಡ್ಡು ಕೊಟ್ಬಿಟ್ರೆ.
ನಾನೇನ್ ಹೇಳ್ತೀನಿ, ನಾನು ಹಾಕಿಲ್ಲ ಕಸ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನೀವು ಇವಾಗ ಏನ್ ಮಾಡ್ತೀರಾ ಗೊತ್ತೀರಾ? ಗೌರ್ಮೆಂಟ್ ರೂಲ್ಸ್ ಪ್ರಕಾರ 1000 ರೂಪಾಯಿ ನೀವು, 1000 ರೂಪಾಯಿ ಇವರು.
Government rules.
ನಾನ್ ಯಾಕೆ ಕೊಡ್ಲಿ ಗುರು, ನಾನ್ ಯಾಕೆ ಕೊಡ್ಲಿ ಫೈನು? ಕಸ ಹಾಕ್ದವ್ರು ಇವ್ರು, ಇವ್ರ ಹತ್ರ ಇಸ್ಕೊಳ್ಳಿ.
ಗುರುವೇ, ಮತ್ತೆ ಇಲ್ಲಿಂದ ಎದ್ದು ಏನು ಕೊಡಾಯ್ತಾ ಇದ್ರಲ್ಲ, ಮತ್ತೆ ಭಯ ಬಿದ್ದು
ಹೋಗಿಲ್ಲ, ಎದ್ದು ಭಯ ಬಿದ್ದು ಈ ಕಡೆ ಕೂರೋಣ ಅಂತ ಬಂದೆ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಇವ್ರು ಬಂದು ಸಡನ್ ಕಸ ಹಾಕ್ಬಿಟ್ರೆ
ನೋಡ್ದಾ? ಭಯ ಬಿದ್ದು ಕೂರ್ದೆ ಅಂತ ಹೇಳ್ತಾವ್ರ.
ಭಯ ಬಿದ್ದೆ ಏನಿಲ್ಲ, ಅಲ್ಲಿಂದ ಅಲ್ಲಿಗೆ ಹೋದೆ, ಏನೋ ಏನಿದೆಯೋ ಅಂತ ಹೇಳಿ.
ಅಲ್ಲ ರೀ, ಸಾರ್ವಜನಿಕ ಪ್ಲೇಸ್ ಅಲ್ಲಿ ಕಸ ಹಾಕೋದ್ ತಪ್ಪಲ್ವಾ?
ನಾನ್ ಹಾಕಿಲ್ವಲ್ಲ.
ಮತ್ತೆ ಯಾಕೆ ಅಲ್ಲಿಂದ ಎದ್ದು ಬಂದ್ರೆ?
ನಾನ್ ಹಾಕಿಲ್ವಲ್ಲ, ಈ ಅಪ್ಪ ಹಾಕಿದ್ದು. ಈ ಅಪ್ಪನಿಗೆ ಕೇಳಿ ಯಾರಂತೇಳಿ.
ಇವ್ರ್ಯಾರ್ರಿ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಯಾರ್ ಗೊತ್ತು ನನಗೆ ಗೊತ್ತಿಲ್ಲ.
ಇವ್ರ್ಯಾರ್ರಿ?
ನಮ್ಮ ಮಾವ ಸರ್.
ಯಾರ್ ಗುರು ಮಾವ?
ಇರಿ ಸರ್, ಇರಿ ಸರ್.
ಅಲ್ಲ ಗುರು, ಯಾರ್ ಮಾವ?
ಇರಿ ಸರ್.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಹೊಡಿಬೇಡಿ ಸರ್.
ಸಾರಿ ಸಾರಿ ಸರ್, ಸರ್ ದಯವಿಟ್ಟು ಸರ್.
ಅಲ್ಲ ಗುರು, ಏನ್ ಯಾರಪ್ಪ ನೀನು? ಯಾರ್ ಮಾವ?
ಸಾರಿ ದಯವಿಟ್ಟು ಸರ್.
ಸಾರಿ ಸರ್,
ಯಾರ್ ಗುರು ಮಾವ?
ಸಾರಿ ಸರ್, ದಯವಿಟ್ಟು ಸರಿ, ಕ್ಯಾಮ್ರಾ ಇದೆ, ದಯವಿಟ್ಟು ಸರ್.
ದಯವಿಟ್ಟು ಬೇಜಾರ್
ಕ್ಯಾಮ್ರಾ ಇದೆ.
Sorry sir.
ಅಲ್ಲ ಗುರು, ಮಾವ ಗಿವ ಅಂದ್ರೆ ಯಾರು ಹೇಳಿ?
ದಯವಿಟ್ಟು ಕ್ಯಾಮ್ರಾ ಇದೆ.
ದಯವಿಟ್ಟು ಸಾರಿ.
ಧೈರ್ಯ ಅನ್ನೋದು ಬಹಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗೆ ಅದು ಜೀನ್ಸಲ್ಲೇ ಬಂದಿದೆ ಸರ್.
ಬೇಜಾರ್ ಮಾಡ್ಕೊಬಿಡಿ, ನಾವು ಮಾಡಿದ್ದು ಪಬ್ಲಿಕ್ ಅವೇರ್ನೆಸ್ಗೋಸ್ಕರ ಮಾಡ್ತಾ ಇರೋದು. ಕಸ ಎಲ್ಲೆಲ್ಲೆಲ್ಲ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ ರೋಡಲ್ಲಿ ಅಲ್ವಾ?
ಹೌದು.
ಇದ್ರಿಂದ ನಿಮ್ಮಿಂದ ಏನ್ ಮೆಸೇಜ್ ಕೊಡ್ತೀರಾ ಸರ್?
ಮೆಸೇಜ್ ಏನಂದ್ರೆ ನೋಡಿ, ನಮ್ಮ ಬೆಂಗಳೂರು ಇದರಲ್ಲಿ ಕಸಕ್ಕೆ ಅಂತ ಹೇಳಿ ದಿನಾ ಬೆಳಿಗ್ಗೆ ಗಾಡಿ ಅವ್ರ ಮನೆ ಮುಂದೆ ಬರುತ್ತೆ. ಬರೀ ಎದ್ದೋಗಿ ಕಸ ಹಾಕಿದ್ರೆ ಎಷ್ಟೋ ಕ್ಲೀನ್ ಇರುತ್ತೆ ಬೆಂಗಳೂರು ಸಿಟಿ ಅನ್ನೋದು. ಈಗೆಲ್ಲ ಏನ್ ಮಾಡ್ತಾರೆ, ಕಸ ಎಲ್ ಬೇಕು ಅಲ್ಲಿ ಹಾಕೋಗ್ಬಿಡ್ತಾರೆ. ಯಾಕಂದ್ರೆ ಅಷ್ಟು ಆಲಸ್ಯತನ. ಈಗ ನಮ್ಮ ಕಡೆಯಿಂದ ನಾವು ಅವರಿಗೆ, ಪೌರ ಕಾರ್ಮಿಕರಿಗೆ ಬೆಂಗಳೂರಿಂದ ನಾವು ಸಪೋರ್ಟ್ ಮಾಡ್ಬೇಕು ಅವರಿಗೆ, ಹೌದಾ ಅಲ್ವಾ? ಕಸ ಎಲ್ಲೆಲ್ಲಿ ಬೇಕು ಅಲ್ಲಿ ಬಿಸಾಕ್ ಬಿಟ್ರೆ ಒಬ್ರು ನೋಡಿ ಒಬ್ರು ಕಲಿತಾರೆ. ನಾವು ಸ್ವಲ್ಪ ಚೇಂಜ್ ಆಗೋಣ, ನಾವು ಸ್ವಲ್ಪ ಚೇಂಜ್ ಆಗೋಣ. ಹೆಂಗಿದೆ ಅಂದ್ರೆ ನಾವೊಂದ್ ಸ್ವಲ್ಪ ಅವ್ರ ಜೊತೆ ಕೈ ಜೋಡ್ಸೋಣ, ಏನು ಆಗಲ್ಲ.
ನಿಜ, ಹಾಕೋದ್ರಲ್ಲಿ ಬೆಳಗ್ಗೆ
ಹೌದಲ್ಲ? ಎದ್ದು ಒಂದ್ ಹಾಕಿದ್ರೆ ಅದು ಒಂದ್ ಕೆಲ್ಸಾನೇ. ಈಗ ನಾವ್ ಹೆಂಗೆ ಬ್ರಷ್ ಮಾಡ್ತೀವಿ, ಮುಖ ತೊಳ್ಕೊತೀವಿ, ಸ್ನಾನ ಮಾಡ್ತೀವಿ, ನಾವ್ ಹೇಗ್ ರೆಡಿ ಮಾಡ್ತೀವಿ, ಹೌದಾ ಅಲ್ವಾ? ಅದು ಒಂದ್ ಕೆಲ್ಸಾನೇ. ಅದು ಒಂದು ದೈನಂದಿನ ವ್ಯವಹಾರದಲ್ಲಿ ಒಂದು ಕೆಲಸ ಅನ್ಕೊಂಡು ಅದನ್ನ ಕ್ಲೀನ್ ಮಾಡ್ಬಿಡ್ಬೇಕು.
ಹೌದೌದು ಸರ್, ನಿಜಾನೇ.
ಅಲ್ವಾ? ಹಿಂಗೆ ಬೇಜವಾಬ್ದಾರಿತನ ಇದ್ರೆ ರೋಗಗಳು ಅದು ಇದು ಎಷ್ಟೋ ದಿನ ಹೇಳ್ತಾ ಇದ್ದಾರೆ, ಆದ್ರೂ ಯಾರು ಅಷ್ಟು ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ.
ದಯವಿಟ್ಟು ದಯವಿಟ್ಟು ಕ್ಷಮೆ
ಇಲ್ಲ ಇಲ್ಲ ಇಲ್ಲ, ನನಗೆ ಗೊತ್ತಾಗ್ಲಿಲ್ಲ ನಿಮ್ದು ಪ್ರ್ಯಾಂಕು ಇದು ಅಂತ ಹೇಳಿ, ನನಗೆ ಖಂಡಿತವಾಗ್ಲೂ ಗೊತ್ತಾಗ್ಲಿಲ್ಲ.
ಯಾಕಂದ್ರೆ ಎಷ್ಟೋ ಜನ
ಅಲ್ಲಿ ಕೂತಿದ್ದೆ, ಯಾರೋ ಬಂದು ಕಸ ಹಾಕ್ಬಿಟ್ರೆ ಈಗ ನನ್ನ ನೀವು ಜಾಗದಲ್ಲಿದ್ರು ಹಾಗೆ ಆಗುತ್ತೆ.
ನಿಜಾನೇ ಆಗುತ್ತೆ ಸರ್ ಅದು. ಅದರಿಂದ ಒಂದು ಕಂಟೆಂಟ್ ರೀತಿಯಲ್ಲಿ ಮಾಡಿದ್ವಿ.
ಮಾಡ್ಬಿಡಿ ಸರಿ ಸರಿ, thank you thank you.
ದಯವಿಟ್ಟು ಸರಿ.
ನಮ್ಮ ಕ್ಯಾಮ್ರಾ
ಹಾಯ್.
ಹಂಗೆ ನಾವು ಹೇಳ್ಕೊಟ್ಟಾಗ ಹೇಳ್ತೀರಾ? ನಾವು ಹೇಳ್ಕೊಟ್ಟಾಗ ಹೇಳ್ತೀರಾ? ನಾನು ತರ್ಲೆ ಚಾನಲ್ಗೆ,
ನಾನು ತರ್ಲೆ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಯಾವ ಏರಿಯಾ ಬ್ರೋ ಇದು? ಯಜಮಾನ್ ಲೇಔಟ್. ಯಾವಾಗ ಬರ್ತಾನೋ ನನ್ನ ಮಗ ಅವನು. ಬ್ರೋ ಹೇಳಿ ಬ್ರೋ. ಏ ಬಿಡಿ ಬ್ರೋ, ನಮ್ದೇ ಏರಿಯಾ, ಯಾರು ಮಾತಾಡ್ತಾರೆ ನಮ್ಮನ್ನ?
ನಿಮ್ದೇ ಏನಾದ್ರು ನಮ್ಮ ಹತ್ರ ಯಾಕೆ ಆಗ್ತದೆ ಕಸನ?
ತಪ್ಪಲ್ವಾ? ಕಸ ಎಸೆಯೋದು ತಪ್ಪಲ್ವಾ?
ಅವ್ರು ಹಾಕಿರೋದು, ಅವ್ರು ಹಾಕಿದ ಕಸನ.
ಅಲ್ಲ,
ಇವ್ರು ಯಾರು?
ಅಲ್ಲ, ನೀವೆಲ್ಲ ಎಜುಕೇಟೆಡ್ ಆಗಿ ನೀವು ಬೆಳಗ್ಗೆ ಎದ್ದು ಟಿವಿಗಳು ನೋಡ್ತಾ ಇದ್ದೀರಾ ತಾನೆ? ಕಸ ಎಲ್ಲಿ ಬಿಸಾಕ್ಬೇಕು, ಏನ್ ಮಾಡ್ಬೇಕು, ಆರೋಗ್ಯಕರ ಹಾನಿಕರ ಎಲ್ಲ ಗೊತ್ತು ತಾನೆ ನಿಮ್ಗೆ? ಕಸ ರೋಡಲ್ಲೆಲ್ಲ ಬಿಸಾಕಿದ್ರೆ ನೀವು ನಿಮ್ಗೇನು ಅನ್ಸಲ್ವಾ?
ಏನ್ ಅನ್ಸಿಲ್ಲ ಸರ್ ಹಾಕವಾಗ.
ರೇ, ಇವ್ರಿಗೆಲ್ಲರಿಗೂ ಸೇರಿಸಿ ಫೈನ್ ಹಾಕ್ರಿ ಹೇಳ್ತೀನಿ.
ಹಾಕ್ತೀನಿ ಸರ್. ಎಷ್ಟಾದ ಈ ಕಾನೂನು ಪ್ರಕಾರ 10,000 ಇದೆ, 10,000 ಹಾಕ್ತೀನಿ ಬಿಡಿ.
ಏನ್ ನಿಮ್ ಪಾಡಿಗೆ ನೀವೇ ಹಾಕ್ತೀರಪ್ಪ, ಯಾರು ನೀವು?
ಜೋರ ಮಾತಾಡ್ಬೇಕು ಸ್ವಲ್ಪ.
ಫಸ್ಟ್ ಆಫ್ ಆಲ್ ನೀವು ಯಾರು?
ಏ, ನಾವು BBMP ಇಂದ ಬಂದಿರೋದಪ್ಪ.
Sorry sir.
ಕಸ ನೋಡಿ ಕಣ್ಮುಂದೆ, ಅದು ನಾವು ಹೋಗ್ಬಿಟ್ಟು ಎಲ್ಲೆಲ್ಲೋ ಎಲ್ಲೋದ್ರು ನಮ್ದೇನೆ. ನಾವು ಮಾರ್ಷಲ್ ತಮ್ಮಂದ್ರು ನಾವು, ನಾವು ಮಾರ್ಷಲ್ ತಮ್ಮಂದ್ರು ನಾವು.
ಇವ್ನ ಯಾವನ ಸೆಡೆ ನನ್ ಮಗ?
ನಾವೆಲ್ಲ ಹಾಕಿರೋದು ಇವನು.
ಯಾರು ಅವನ? ಅವನೇನಾಗ್ಬೇಕು ನಿಮ್ಗೆ?
ಯಾವನೇನು ಬಂದ ಲೊಕೇಶನ್ ಕೇಳ್ದ ಆಗ್ದ.
ಬಾಯ್ ಇಲ್ಲಿ, ಬಾಯ್ ಇಳಿ ಬಾ, ಕೆಳಗಡೆ ಇಳಿ ಸ್ವಲ್ಪ, ಇಳಿ ಕೆಳಗಡೆ. ಹಾ, ಇವಾಗ ಕಸ ಬಿಸಾಕೋದು ತಪ್ಪಲ್ವಾ? ತಪ್ಪ ಸಪ್ಪ, ತಪ್ಪ ಸಪ್ಪ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲ.
ತಪ್ಪೆ.
ತಪ್ಪು ತಾನೆ?
ಏನಿದ್ ಮತ್ತೆ?
ಮತ್ತೆ ಅದೇನದು?
ನಾವಲ್ಲ, ನಾ ಹೇಳ್ತಾ ಇದ್ದೀನಿ.
ಅಲ್ಲಪ್ಪ, ಬೆಳಗ್ಗೆ ಬರ್ತದೆ ಕಸದ ಗಾಡಿ, ಏನ್ ಅನ್ಕೊಂಡ್ ಬರ್ತದೆ? ಸಾಂಗ್ ಆಡ್ಕೊಂಡ್ ಬರ್ತದೆ ತಾನೆ. ಏನಂತ? ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ ಅಂತ, ಏನಂತ? ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ ಅಂತ ಆಡ್ಕೊಂಡ್ ಬರುತ್ತೆ, ಆಡ್ಕೊಂಡ್ ಬರುತ್ತೆ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ನೀವೇನ್ ಮಾಡ್ಬೇಕು? ಅವಾಗ ಹೋಗಿ ಹಿಂಗೆ ತಾಕ್ಬೇಕು ಹಿಂಗೆ. ಅದು ಬಿಟ್ಬಿಟ್ಟು ನೀನು ನೀನ್ ಇಷ್ಟ ಬಂದಂಗೆ ಏನ್ ನಿಮ್ಮೇರೆ ಮಾಡ್ಕೊಬಿಟ್ಟಿದ್ಯಾ ಇದನ್ನ?
ನಾವು ಒಂದಲ್ಲ, ನಮ್ಮ ಮನೇಲಿ ನಾನು ಕಸ ಹಾಕಲ್ಲ.
ನಾನು ಕೇಳಿಸ್ತಲ್ಲ, ಜೋರಾಗಿ ಹೇಳು, ಮೊದ್ಲೇ ಕಿವಿಡ ನಾನು.
ನಮ್ಮ ಮನೇಲಿ ನಾವು ಕಸ ಹಾಕಲ್ಲ, ನಮ್ಮ ಪೇರೆಂಟ್ಸ್ ಹಾಕ್ತಾರೆ.
ಹಿಂದೆ ಯಾರೋ ಅದು? ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು?
ನಾವ್ ಹಾಕಿಲ್ಲ, ಹೇಳ್ತಾ ಇದ್ದೀನಿ, ನಾವ್ ಹಾಕಿಲ್ಲ, ಇವ್ನು ಹಾಕಿರೋದು, ಇವ್ನು ಯಾರು ಅಂತ.
ಮಚ್ಚ, ಎಣ್ಣೆ ಒಳಗೆಲ್ಲ ಜೊತೆಯಲ್ಲಿ ಹೊಡಿತಿ, ಇವಾಗ ನೋಡಿದ್ರೆ ನನ್ ಮೇಲೆ ಹಾಕೊಡ್ತಾ ಇದೀಯಾ? ಈ ತರ ಎಲ್ಲ ಮಿತ್ರದ್ರೋಹ ಮಾಡ್ಬೋದಾ? ಈ ತರ ಎಲ್ಲ ಮಿತ್ರದ್ರೋಹ ಮಾಡ್ಬೋದಾ?
ನಾನು ಕ್ಲಾಸಿಗೆ ಮಾಸಿಗೆ.
ಅದೇನು ಹಿಂಗಂತ ಇದೀಯಾ?
ಇವಾಗ ಕಸ ಹಾಕಿದ್ ಅವನೇ ತಾನೆ?
ಸರ್, ಇವ್ರದೆಲ್ಲ ಏನಿಲ್ಲ, ಪ್ಲಾನಿಂಗು.
ಪ್ಲಾನಿಂಗು.
ಪ್ಲಾನಿಂಗ್ ಇವ್ರದ್ದು ಪಕ್ಕ ಗೊತ್ತಾಗೋಯ್ತು.
ನೈಟ್ ಎಲ್ಲ ಎಣ್ಣೆ ಹೊಡಿಯೋದು, ಜೊತೆಗಿರೋದು, ಕಸ ಬಿಸಾಕ್ಬೇಕಾದ್ರೆ ನಾನಲ್ಲ ಅಂತ ಹೇಳ್ಬಿಡೋದು.
ಇವ್ರದ್ದು ಗ್ಯಾಂಗ್ ಹಿಂಗ್ ಇರುತ್ತಲ್ಲ ಸರ್, ಹೋಗೋದು ಕುಡಿಯೋದು ಎತ್ಕೋಗಿ ಹಿಂಗೆ ಎತ್ತು ರೋಡ್ ಹಾಕ್ಬಿಡೋದು. ಅವಾಗ ನಾವೇನ್ ಮಾಡ್ಬೇಕು, ನಮ್ಮನ್ನ ಕಳ್ಸ್ಬೇಕು ಪಾಪ, ಗುಡ್ಸ್ಬಿಟ್ಟು ಕಸ ಎಲ್ಲ ಎತ್ಕೋಗ್ಬಿಟ್ಟು ಇದಕ್ ಹಾಕೋದು ನಮ್ ಕೆಲ್ಸಗಳು. ಇವ್ರು ಮಾಡೋ ಕೆಲ್ಸಗಳಿಗೆ,
ಇವ್ರು ಮಾಡೋ ತಪ್ಪುಗಳಿಗೆ ನಮ್ಮಂತ ಕೆಲ್ಸಗಾರರಿಗೆ ಅವಮಾನ.
ಇಲ್ಲ ಬಿಡಬಾರ್ದು ಸರ್, ಇವ್ರಿಗೆ ಫೈನ್ ಜಾಸ್ತಿ ಬೇಕೇ ಬೇಕು.
ಹಾಕಿ ಹಾಕಿ ಎಲ್ಲರಿಗೂ ಒಬ್ಬ
ಪ್ರೂಫ್ BBMP ಬಂದಿನ ಅಂತಂದ್ಮೇಲೆ ಪ್ರೂಫ್ ನಿಮ್ಗೇನೋ ಬೇಕು ನಿಮ್ಗೆ?
ಇರಪ್ಪ, ಇರಪ್ಪ,
ಮಚ್ಚ, ಇರ್ ಮಚ್ಚ, ನಾನು ಮಾತಾಡ್ತೀನಿ. ಇರ್ ಮಚ್ಚ, ನಾನು ಮಾತಾಡ್ತೀನಿ.
ಕೇಳ ಇಲ್ಲಿ, ಇವ್ರು ಯಾರೋ ನಿನ್ಗೆ ಏನಾಗ್ಬೇಕು ಇವ್ರು?
ಇವ್ರಿಗೆ ಮೂರ್ ಜನ ನನ್ ಮಚ್ಚಂದಿ, ನಾವೆಲ್ಲ ಜೊತೆಗೆ ಓದಿರೋರು ಅವಾಗಿಂದ.
ನಿನ್ ಯಾವನಂತಾನೆ ಗೊತ್ತಿಲ್ಲ ಬ್ರೋ, ಸುಮ್ನೆ ತಲೆ ಕೆಡ್ಸ್ಬೇಡ ಬ್ರೋ. ನಿನ್ ಯಾರು?
ಮಚ್ಚ, ನಾವೆಲ್ಲ ಜೊತೆಗೆ ಓದಿರೋರು, ಯಾಕೆ ಹಿಂಗ್ ಹೇಳ್ತಿದ್ಯಾ ಇವಾಗ?
ಏಯ್, ಯಾರು?
ಇಲ್ಲಿ ನಿಮ್ದು ಈ ತರ ಸೆಂಟಿಮೆಂಟ್ ಎಲ್ಲ ಹೊಡಿಬೇಡ್ರಿ ನನ್ಗೆ. ನೀವ್ ಅದೇನಿದೆಯಾ ಫೈನ್ ಕೊಟ್ಬಿಡ್ರಿ, ನಾವು ಹೋಗ್ತೀವಿ. ನಿಮ್ಮ ಆಮೇಲೆ ಹೆಂಗಾರು ನೀವು ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಮಸ್ತಾಗಿರ್ರಿ, ನೀವು ಆರಾಗಿರ ಹಾಕೊಂಡು.
ಸರ್, ನಮ್ಮ ಮಚ್ಚಂದ್ರೆ ಏನೋ ತಪ್ಪು ಮಾಡ್ಬಿಟ್ಟವ್ರೆ, ನಾನೇ ಕ್ಷಮೆ ಕೇಳ್ತೀನಿ, ಇನ್ನೊಂದ್ಸಲ ಮಾಡಲ್ಲ, ಬಿಟ್ಬಿಡಿ ಸರ್.
ಮಚ್ಚ.
ಎಲ್ಲ ನಾವೆಲ್ಲ ಜೊತೆಗೆ ಓದಿರೋರಲ್ಲ ಮಚ್ಚ, ನಾವೆಲ್ಲ ಜೊತೆಗೆ ಓದಿರೋರಲ್ಲ ಮಚ್ಚ.
ಇದೆಯಾ ಕೊಟ್ಬಿಟ್ಟು ನೀವು ಆಡ್ಕೊಳ್ರಿ ಆಮೇಲೆ, ಸರಿನಾ?
ನಾವೆಲ್ಲ ಮಾಡಿಲ್ಲ.
ಏಯ್ ಬಾ, ಎಲ್ಲೈತಿಯಾ ಬಾ. ಏಯ್ ಬಾ, ಎಲ್ಲೈತಿಯಾ ಬಾ. ಮೆಟ್ಟು ಕೂಡ ಐತವನೆ.
ಸರ್, ಇಲ್ಲೇ ಇದ್ದೀನಿ ಸರ್, ಇಲ್ಲೇ ಇದ್ದೀನಿ.
ಯಾರ್ ಫ್ರೆಂಡ್ಸ್?
ನೀವು ಮೂರ್ ಜನ.
ಫ್ರೆಂಡು ಲೊಕೇಶನ್ ಬರ್ತಾನೆ.
ಅದು ಕರ್ಸು, ಅದು ಯಾರನ್ನದು?
ಇಲ್ಲಿ ಬಂದಿದ ತಕ್ಷಣ ನೀನ್ ಯಾವ ಏರಿಯಾ ಅಂತ ಕೇಳಿದೆ.
ಏ ನೋಡಪ್ಪ, ಇವರು ಕತೆ ಗೀತೆ ಹೊಡಿತಾವ್ರೆ, ನನ್ಗೆ ಅದೆಲ್ಲ ಬೇಡ. ಎಲ್ಲಾರ ಕಡೆಯಿಂದ ಡಿಸ್ಕೌಂಟ್ ಮಾಡಿಸಿ 4 ಜನ ಅವ್ರೆ, ಒಂದ್ 2000 ಫೈನಲ್ ಮಾಡ್ಬಿಡು.
ಏನಿಲ್ಲ, ಕಸ ಹಾಕ್ಬಿಟ್ರಲ್ಲ ಇವರು, ಕಸದ್ ಕೇಳ್ತಾ ಇದೀವಿ. ಕಸ ಹಾಕಿದ್ರು, ಕಸ ಏನಕ್ಕೆ ಹಾಕಿದ್ಯಾ ಅಂತ ಕೇಳ್ತಾ ಇದೀನಿ, ತಪ್ಪಲ್ವಾ?
ಅದು ಕಾನೂನು ಪ್ರಕಾರ ತಪ್ಪಲ್ವಾ? ಅದಕ್ಕೆ ಬೆಳಗ್ಗೆಯಿಂದ ಹುಡುಕಾಡ್ತಾ ಇದೀವಿ, ತಗ್ಲಾಕಬಿಟ್ಟವ್ರೆ. ಅದಕ್ಕೋಸ್ಕರ
ಅಂದ್ರೆ ಅಲ್ಲಿ ಕುಡ್ದ್ಬಿಡ್ತಾರೆ, ಕುಡ್ದ್ಬಿಟ್ಟು ಏನೋ ನೈಟ್ ಎತ್ಕೊಂಡ್ ಎತ್ತಾಕ್ಬಿಡ್ತಾರೆ, ತಪ್ಪಲ್ವಾ? ಅದಕ್ಕೆ ಇವಾಗ ಹಿಡ್ಕೊಂಡ್ಬಿಟ್ಟಿದೀವಿ, ಕಣ್ಣು ಎದುರಿಗೆ ಸಿಕ್ಕಾಕೊಬಿಟ್ರು, ಕಣ್ಣು ಎದುರಿಗೆ ಸಿಕ್ಕಾಕೊಬಿಟ್ರು. ಕೆಲಸ ಮಾಡೋಣ, ಪೊಲೀಸ್ ನಮ್ಮ ಊರಿಗೆ ಪೊಲೀಸರು ಇದಾರಲ್ಲ, ಫೋನ್ ಮಾಡೋಣ, ಬರ್ಲಿ. 4 ಜನನು ಬಿಡು, ಅಲ್ಲಿ ಕಮ್ಮಿ ಅನ್ಸ್ಲಿ, ಅಲ್ಲಿ ಕಸ ಗಿಸ ಹೊಡ್ಕೊಂಡು ಒಳಗಡೆ ಒಳಗಡೆ ಅಲ್ಲೇ ಕಸ ಗಿಸ ಎಲ್ಲ ಹೊಡೆದ್ಬಿಟ್ಟು ಅಲ್ಲೇ ಕ್ಲೀನ್ ಮಾಡ್ಕೊಂಡಿರ್ಲಿ.
ಸುಮ್ಮನೆ ತಲೆ ಕೆಡ್ಸ್ಬೇಡ, ನಾವೆಲ್ಲ ಹಾಕಿರೋದು ಅಂತ ಹೇಳಿ ಇವನು ಹಾಕಿರೋದು.
ಏ ನಿಮ್ ಮಚ್ಚಂದ್ರ ಅಂತ ಹೇಳ್ತಾನಲ್ಲ ಅವನು.
ಏ ಬರಲಿ, ಏ ಬರಲಿ, ನಿಂತ್ಕೊ ಬಲ್ಲಿ.
ಎಲ್ಲಿ ನಿಂತ್ಕೊಳ್ಳಿ ಸರ್?
ಬಾಯ್ಲಿ ಬಾಯ್, ನಿಂತ್ಕೊ ಬೈಲಿ, ಒಂದ್ ನಿಮಿಷ ನಿಂತ್ಕೋ. ನಿಂತ್ಕೋ, ಇರು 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 ಇರು. ನಿಂತ್ಕೋ ಒಂದ್ ನಿಮಿಷ, ಬಾಯ್ ಕಡೆ, ಬಾಯ್ ಕಡೆ. ಇವಾಗ ನಿಂತ್ಕೋ ಅಲ್ಲಿ.
ಎಲ್ಲಿ? ಇಲ್ಲಿ ಸರ್?
ಪಕ್ಕ ನಿಮ್ ಫ್ರೆಂಡ್ಸ್ ಏನ ಇವರು?
ಹೌದು ಸರ್.
ಅಲ್ಲ ಅಲ್ಲ, ಅವನೋ ಏನೋ ಗೊತ್ತಿಲ್ಲ.
ಯಾರಂತಾನೆ?
ಏಯ್, ಯಾರಂತ ಗೊತ್ತಿಲ್ಲ ಅಂತಾನೆ ಮತ್ತೆ ಎಲ್ಲ ಸೇರ್ಕೊಂಡು ಆಟ ಆಡ್ತಾ ಇದ್ದೀರಾ ಇಲ್ಲಿ?
ಸರ್, ನಾನು ಯಾಕೆ ಸರ್ ಸುಳ್ಳು ಹೇಳಿ ಸರ್, ನಿಜ ಹೇಳ್ತಾ ಇದ್ದೀನಿ ಸರ್. ಇವನು ಅವರೆಲ್ಲ ನಮ್ಮ ಮಚ್ಚ, ಇವನು ಅವರೆಲ್ಲ ನಮ್ಮ ಮಚ್ಚ.
ಇರು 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 ಇರು.
ಸರ್, ಹೊಡಿತಾ ಇದಾರೆ ನೋಡಿ ಸರ್.
ಸಮಾಧಾನ. ಏಯ್ ಇವಾಗ ನೋಡ್ರಿ ನೋಡ್ರಿ, ಒಂದ್ ನಿಮಿಷ ಒಂದ್ ನಿಮಿಷ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋನ್ ಕಣ್ರಿ.
ಹೇಳಿ ಸರ್.
500 ರೂಪಾಯಿ ಬದಲು ಇನ್ನೊಂದ್ 1000 ರೂಪಾಯಿ ಎಕ್ಸ್ಟ್ರಾ ಹಾಕ್ರಿ ಇವ್ನಿಗೆ.
ನಮ್ಮ ಮುಂದೆ ಹೊಡೆಯಂಗಿಲ್ಲ ಅದು.
ನಮ್ಮ ಮುಂದೆ ಹೊಡೆ, ನಮ್ಮ ಮುಂದೆ ಹೆಂಗ್ ಹೊಡೆದೆ ಅವ್ನಿಗೆ? ನಮ್ಮ ಮುಂದೆ ಹೆಂಗ್ರಿ ಹೊಡೆದೆ ನಿಮ್ ಫ್ರೆಂಡ್ಗೆ?
ನಮ್ ಫ್ರೆಂಡೇ ಅಲ್ಲ.
ಫ್ರೆಂಡ್ ಹೊಡೆದಿರ ಹೊಡೆಯಕ್ ಸಾಧ್ಯನಾ ಬೇರೆಯವ್ರಿಗೆ?
ಹೊಡಿತೀನಿ.
ಹಾ?
ಹೊಡಿತೀನಿ.
ಅದ್ ಹೆಂಗ್ ಹೊಡೆದ್ಬಿಡ್ತೀಯ?
ಇರೋದೆಲ್ಲ ನಮ್ಮ ಮೇಲೆ ಎತ್ತಾಕ್ತಾವನಲ್ಲ ಅವ್ನು.
ಯಾರಿಗೆ?
ಯಾರಂತಾನೆ
ಬಾರಲೇ ಎಲ್ಲ.
ಹಾಗೆ ಒಂದು ಡೈಲಾಗ್.
ರಥ ಬಂದ್ರೆ ಐರಾವತ ಐರಾವತ
ಇಲ್ಲಿ ಆಫೀಸರ್ ಮುಂದೆ ನೀನ್ ಹಿಂಗೆಲ್ಲ ಕೈ ಎತ್ತೋದು ತಪ್ಪು, ಸರಿನಾ?
ಇರಿ ಇರಿ, ಬಿಡ್ರಿ ಬಿಡ್ರಿ, ಅವ್ನ ಏನ್ ಮಾಡ್ತಾನೆ ಬಿಡ್ರಿ.
ಏನ್ ಕಸ ಇದೆ ಎತ್ಕೊಂಡೋಗ್ಬಿಟ್ಟು ನಿಮ್ಮ ಮನೇಲಿ ಇಕ್ಕೋ, ಫೈನ್ ಕಟ್ಬಿಡು ತಗೋ.
ಇದು ನಾವಲ್ಲ, ನಾವಲ್ಲ.
ನೋಡಿದ್ರ ಸರ್, ಕಣ್ ಮುಂದೆನೆ ಬಿಸಾಕ್ದ ನೋಡಿದ್ರ.
ಇವಾಗ ನೋಡಿ, ಇವಾಗ ನೀನು ತಪ್ಪು, ಇವಾಗ ತಪ್ಪು ಅಲ್ವಾ? ಇದಕ್ಕೆ ಹಾಕ್ರಿ ಫೈನು. ಇದಕ್ಕೆ ಹಾಕ್ರಿ ಫೈನು.
ಹಾಕ್ತೀನಿ. ಇವಾಗ ಏನಿಲ್ಲ, ಫೈನ್ ಕೊಟ್ಬಿಡ್ರಿ, ಇಲ್ಲ ಸ್ಟೇಷನ್ಗೆ ಬರ್ರಿ. ಯಾಕೆ?
ಒಂದಾನೊಂದು ಊರಲ್ಲಿ ಒಬ್ಬ ಹುಡುಗನಿದ್ದನು.
ಅವನ್ ಫ್ರೆಂಡ್ ಅಂತ ಅವನಲ್ಲ, ಅವನ.
ಏನ್ ಮಚ್ಚ, ನಾವೆಲ್ಲ ಜೊತೆ ಕುಡ್ದಿದೀವಿ, ಎಲ್ಲೆಲ್ಲೋ ಕಸ ಹಾಕಿದೀವಿ, ಇವಾಗ ನೋಡಿದ್ರೆ ನನ್ ಮೇಲೆ ಹೇಳ್ತಾ ಇದ್ದೆ ನೀನು. ಏನ್ ಮಚ್ಚ, ನಾವೆಲ್ಲ ಜೊತೆ ಕುಡ್ದಿದೀವಿ, ಎಲ್ಲೆಲ್ಲೋ ಕಸ ಹಾಕಿದೀವಿ, ಇವಾಗ ನೋಡಿದ್ರೆ ನನ್ ಮೇಲೆ ಹೇಳ್ತಾ ಇದ್ದೆ ನೀನು.
ರುದ್ರನು ಮೂರನೇ ಕಣ್ಣನ್ನು ಬಿಡಲಿ, ತಾಂಡವ ನಾಟ್ಯಕ್ಕೆ ಪ್ರಳಯವೇ ಬರಲಿ, ಗಂಗೆಯ ಜಟೆಯ ಧುಮುಕಿ.
ಸಾರಿ.
Sorry bro.
ಹೆಂಗ ಅನಿಸ್ತು? ಹೊಡಿಬೇಕು ಅಂತ ಅನಿಸ್ತಾ? ತುಳ್ದಾಕ್ಬೇಕು ಅಂತ?
ಬ್ರೋ, ಏನ್ ಗೊತ್ತಾ ಬ್ರೋ?
ಟೆನ್ಷನ್ ಅಲ್ಲಿ ಇರ್ತೀವಿ ನೀವು.
ಇವಾಗ
ಓಕೆ.
ಏನ್ ಗೊತ್ತಾ, ಇವಾಗ ಎಲ್ಲಂದ್ರಲ್ಲಿ ಇವಾಗ ಕಸಗಳು ಹಾಕ್ಬಿಟ್ಟು ಹೋಗ್ತಾ ಇರ್ತಾರೆ ಬ್ರೋ ಜನಗಳು. ಅದ್ ಹಾಕ್ಬೇಡ್ರಿ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡ್ತಾ ಇದೀವಿ, ಅದ್ ಹಾಕ್ಬೇಡ್ರಿ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡ್ತಾ ಇದೀವಿ ಅಷ್ಟೇ. ಒಳ್ಳೆ ಸಂದೇಶ ಕೊಡ್ತಾ ಇದೀವಿ.
ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ತಾ ಇದೀವಿ.
ನೀವು ಕಸ ಹಾಕಿಲ್ಲ, ನೀವು ನಮ್ಮನೆ ಹಾಕಿದವ್, ನೀವು ನಮ್ಮನೆಯವನು.
Sorry bro.
ಸಾರಿ.
ಬ್ರೋ, ನಮ್ ನೀವು ಬೇರೆಯವ್ರ ಅಂತ ನಿಜ ನಂಬಿಟ್ಟಿದ್ರಿ.
Sorry bro.
ಏಯ್ ಅಣ್ಣ, ಪ್ರಾಂಕ್ ಮಾಡಕ್ಕೂ ಒಂದು ಲಿಮಿಟ್ಸ್ ಇರೋದಣ್ಣ. ಏನ್ ನಮ್ಮ ಬಾಡಿಗೆ ನಾವು ಸೈಲೆಂಟಾಗಿ ಫೋನ್ ಮಾಡ್ಕೊಂಡಿದ್ರೆ.
ದಯವಿಟ್ಟು ಸಾರಿ, ಒಂದು ಕಂಟೆಂಟ್ಗೋಸ್ಕರ ಮಾಡಿದ್ದು, ಯಾರು ಈ ತರ ಮಾಡಬೇಡಿ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿದ್ವಿ.
ಇವಾಗ ನಿಮ್ಮನೇಲಿ ಯಾರು ಕಸ ಬಿಸಾಕೋದು?
ನಮ್ಮಮ್ಮ.
ಅಮ್ಮನ ಅಲ್ವಾ? ಹಂಗೆ ಯಾರ್ಯಾದ್ರು ರೋಡಲ್ಲಿ ಯಾರಾದ್ರು ಕಸ ಬಿಸಾಕ್ತಾ ಇದ್ರೆ ಅವ್ರಿಗೆ ಹೋಗಿ ಹೇಳಿ, ಕಸದ ಗಾಡಿ ಬರ್ತದ ಬೆಳಗ್ಗೆ, ಅದಕ್ಕೆ ಬಿಸಾಕ್ರಿ. ರೋಡಲ್ಲಿ ಬಿಸಾಕಿದ್ರೆ ನಮ್ಗೆ ತಾನೇ ಆರೋಗ್ಯಕ್ಕೆ ಹಾನಿಕರ ಆಗೋದು, ಮಕ್ಕಳೆಲ್ಲ ಓಡಾಡ್ತಾರೆ, ಎಲ್ಲ ಇದಾಗುತ್ತೆ ಅಂತ ಹೇಳ್ಬೇಕು ನೀವು.
ಬ್ರೋ ಸಾರಿ.
ಸರಿನಾ?
ಬೇಜಾರ್ ಮಾಡ್ಕೋಬೇಡಿ, ಕೈ ಕೊಡಿ ಬ್ರೋ.
ನಿಮ್ಗೆ ಎಲ್ಲ ಫ್ರೆಂಡು ಫ್ರೆಂಡ್ ಅನ್ಕೊಂಡು.
ಬ್ರೋ, ಎಲ್ಲ ಒಂದು ಆಯ್
ಬಾಯ್ ಮಾಡಿ ಬ್ರೋ. ನಾವು ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ತಾ ಇದೀವಿ. ನಿಮ್ಗೆ ಗೊತ್ತು, ಟಿವಿಗಳೆಲ್ಲ ನೋಡ್ತಾ ಇದ್ದಾರೆ, ಕಸ ರೋಡಲ್ಲೆಲ್ಲ ಬಿಸಾಕ್ಬಿಟ್ಟು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ನಗರಗಳನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋಣ. ಬೇರೆ ಕಡೆ ಎಲ್ಲೂ ಬಿಸಾಕೋದು ಬೇಡ. ಬೆಳಗ್ಗೆ ನಮಗೆ ಕಸದ ಗಾಡಿ ಬರುತ್ತೆ, ಅದಕ್ಕೆ ಹಾಕೋಣ. ಏನಂತೀಯ ಮಚ್ಚ?
ಹೌದು, ದಯವಿಟ್ಟು ಗಾಡಿ ಮನೆಗಳ ಹತ್ರನೇ ಬರುತ್ತೆ, ದಯವಿಟ್ಟು ಕಸನ ಆ ಗಾಡಿಗೆ ಹಾಕಿ. ಯಾಕಂದ್ರೆ ಎಲ್ಲ ಪಾಪ ಕೆಲಸ ನೋಡಿ, ಕೆಲಸ ಎಲ್ಲ ರೋಡೆಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಅದು ಎತ್ಕೋಗ್ಬಿಟ್ಟು ಪಾಪ ಅವ್ರ ಕೆಲಸಗಳು ಮಾಡ್ತಾರೆ. ದಯವಿಟ್ಟು ನೀವು ಅವ್ರಿಗೆ ತೊಂದರೆ ಕೊಡಬೇಡಿ. ಏನೇ ಕಸ ಇದೆ ಎತ್ಕೋಗ್ಬಿಟ್ಟು ಗಾಡಿಗೆ ಹಾಕಿ. ಬೆಳಗ್ಗೆ ಬೆಳಗ್ಗೆ ಬರ್ತಾರೆ, ಸರಿನಾ? ನೀವು ಎತ್ಕೋಗಿ ಹಾಕಿ.
ಹೌದು, ಸ್ವಚ್ಛವಾಗಿಡೋದು ನಮ್ಮ ಹಕ್ಕು ಅಲ್ವಾ? ಎಲ್ಲರ ಹಕ್ಕು ಅಲ್ವಾ?
ಹೌದು.
ಅಲ್ವಾ? Thank you.
ದಯವಿಟ್ಟು ತಪ್ಪಾಗಿದ್ರೆ ಸಾರಿ ಬ್ರೋ.
Sorry bro.
ತಪ್ಪಾಗಂತೂ ಮಾಡಿಲ್ಲ.
ಬ್ರೋ.